ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ನೋಡಿ, ಇವತ್ತು ತರಕಾರಿ ಏನೆಲ್ಲ ಆಗಿದೆ ನಮ್ಮಲ್ಲಿ, ಅದರಿಂದ ಏನೆಲ್ಲ ಅಡುಗೆ ಮಾಡಿದ್ದೇನೆ, ಇದೆಲ್ಲವನ್ನು ಒಂದೇ ವಿಡಿಯೋದಲ್ಲಿ ಹಾಕಿದ್ದೇನೆ. ಇದು ಫಸ್ಟ್ ಟೈಮ್ ಆದ ಬಜ್ಜಿ ಮೆಣಸು. ಇದು ನನ್ನ ಒಬ್ಬರು ಅಕ್ಕ ಕೊಟ್ಟಂತಹ ಗಿಡ. ಅವರು ಪೇಟೆಯಲ್ಲಿ ತರಕಾರಿ ಅಂಗಡಿಯಿಂದ ಒಳ್ಳೆ ಬೆಳೆದ ಮೆಣಸನ್ನು ತೆಕ್ಕೊಂಡು ಅದರ ಬೀಜದಿಂದ ಗಿಡ ಮಾಡಿ ಅದರಿಂದ ನನಗೂ ಒಂದು ನಾಲ್ಕೈದು ಗಿಡ ಕೊಟ್ಟಿದ್ದರು. ಅದರಲ್ಲಿ ನೋಡಿ ಮೆಣಸಾಗಲಿಕ್ಕೆ ಆರಂಭ ಆಗಿದೆ. ನೋಡಿ, ಇವತ್ತೀಗ ನಾಲ್ಕು ಮೆಣಸು ಸಿಕ್ಕಿದೆ. ನನ್ನ ಫ್ರೆಂಡೊಬ್ಬರು ಸ್ವಲ್ಪ ಮುಳ್ಳು ಸೌತೆ ಗಿಡಗಳನ್ನು ಕೊಟ್ಟಿದ್ದರು. ಅದರಲ್ಲಿ ಒಂದೆರಡು ಗಿಡಗಳು ಮಾತ್ರ ಬದುಕಿದೆ. ಅದರಲ್ಲಿ ಈಗ ಮಿಡಿ ಬಿಡಲಿಕ್ಕೆ ಕೂಡ ಆರಂಭ ಆಗಿದೆ. ಈ ಜಾತಿಯ ಬದನೆ ಗಿಡಕ್ಕೆ ಹೆಚ್ಚು ರೋಗಗಳು ಬರುವುದಿಲ್ಲ. ಹಾಗೆ ಇದರಲ್ಲಿ ಆಗಾಗ ಬದನೆಕಾಯಿ ಕೂಡ ಸಿಗ್ತಾ ಇರ್ತದೆ. ಯಾವುದೇ ಕೆಮಿಕಲನ್ನು ಬಳಸದೆ ಎಲ್ಲವೂ ಸಾವಯವವಾಗಿಯೇ ಬೆಳೆಯುವಂಥದ್ದು. ಕ್ರಿಮಿ ಕೀಟಗಳ ಹಾವಳಿ ಏನಾದರೂ ಇದ್ದರೆ ಸ್ವಲ್ಪ ಬೆಳ್ಳುಳ್ಳಿಯನ್ನು ಜಜ್ಜಿ ಸ್ವಲ್ಪ ಅರಸಿನವನ್ನು ಸೇರಿಸಿ ಸ್ವಲ್ಪ ನೀರಿನೊಂದಿಗೆ ಲೈಟಾಗಿ ಸ್ಪ್ರೇ ಮಾಡಿಕೊಳ್ಬೋದು. ಅಲ್ಲದಿದ್ದರೆ ಕರ್ಪೂರವನ್ನು ಸ್ವಲ್ಪ ಹುಡಿ ಮಾಡಿಕೊಂಡು ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಅದನ್ನು ಸ್ಪ್ರೇ ಮಾಡಿದರೂ ಕೂಡ ತುಂಬಾ ಪರಿಣಾಮಕಾರಿಯಾಗಿರ್ತದೆ. ನೋಡಿ, ಹಾಗಲಕಾಯಿ ಒಳ್ಳೆ ಜಾತಿಯ ಬಿಳಿ ಹಾಗಲ ಇದು. ಒಳ್ಳೆ ಬಿಸಿಲು ಬೀಳುವಂತಹ ಅಡಿಕೆ ಬುಡದಲ್ಲೇ ಹಾಗಲ ಗಿಡವನ್ನು ಕೂಡ ನೆಟ್ಟುಕೊಂಡಿದ್ದೆ. ಬೇಸಿಗೆಯಲ್ಲಿ ನೀರಿನ ಉಳಿತಾಯಕ್ಕೂ ಕೂಡ ಒಳ್ಳೆಯದು. ಅಲ್ಲದೆ ನಾವು ಹಾಕುವ ಗೊಬ್ಬರ ಕೂಡ ಒಂದು ವೇಳೆ ಹಾಗಲಕಾಯಿ ಹೆಚ್ಚಾಗದಿದ್ದರೆ ಅಡಿಕೆ ಗಿಡಕ್ಕಾದರೂ ಆಗ್ತದೆ. ಸ್ವಲ್ಪ ಹರಿವೆಯನ್ನು ಕೂಡ ಕೊಯ್ದುಕೊಳ್ತಾ ಇದ್ದೇನೆ. ನೋಡಿ, ಇವತ್ತಿನ ಅಡುಗೆಗೆ ಎಷ್ಟೊಂದು ತರಕಾರಿ ಸಿಕ್ಕಿದೆ ಅಂತ. ಸ್ವಲ್ಪ ಹಸಿಮೆಣಸನ್ನು ಕೂಡ ಕೊಯ್ದುಕೊಳ್ತಾ ಇದ್ದೇನೆ. ನಾವು ನಮ್ಮ ಕೈಯಾರೆ ಗಿಡ ನೆಟ್ಟು ಬೆಳೆಸಿ ಪೋಷಿಸಿ ಅದರಲ್ಲಿ ತರಕಾರಿ ಆಗುವಾಗ ಒಂದು ಕೊಯ್ಯುವ ಸಂಭ್ರಮ ಖುಷಿ ಇದೆಯಲ್ಲ, ಅದನ್ನು ನಿಜವಾಗಿ ವಿವರಿಸಲು ಅಸಾಧ್ಯ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಖುಷಿ. ತಾಯಿ ಮನೆಗೆ ಹೋಗಿದ್ದಾಗ ಸ್ವಲ್ಪ ಬಿಂಪುಳಿ ಕೂಡ ತೆಕ್ಕೊಂಡು ಬಂದಿದ್ದೆ. ತುಂಬ ಎಳೆಯ ಬೀಂಪುಳಿಯನ್ನು ಉಪ್ಪಿನಕಾಯಿ ಹಾಕಿದರೆ ತುಂಬಾ ರುಚಿಯಾಗಿರ್ತದೆ. ಈ ಬೀಂಪುಳಿಯನ್ನು ರೌಂಡ್ ರೌಂಡಾಗಿ ಕೊರೆದು ಒಣಗಿಸಿ ಇಟ್ಟುಕೊಂಡ್ರೆ ಹುಣಸೆ ಹುಳಿಯ ಬದಲು ಉಪಯೋಗಿಸಿಕೊಳ್ಬೋದು. ಪೂಜಾ ಸಾಮಗ್ರಿಗಳನ್ನು ಈ ಬೀಂಪುಳಿಯಿಂದ ತೊಳೆದುಕೊಂಡ್ರೆ ಪಾತ್ರೆಗಳು ತುಂಬ ಶುಭ್ರವಾಗಿ ಪಳಪಳ ಹೊಳೆಯುತ್ತದೆ.
ನಾನು ಸ್ವಲ್ಪ ಪ್ರಮಾಣದಲ್ಲಿ ತುಂಬ ಎಳೆಯ ಬೀಂಪುಳಿಯ ಮಿಡಿಗಳನ್ನು ಉಪ್ಪಿನಲ್ಲಿ ಹಾಕಿಟ್ಟಿದ್ದೆ. ನೋಡಿ, ಒಂದು ನಾಲ್ಕು ದಿವಸ ಹಾಕಿಟ್ಟಾಗ ಇದು ಒಳ್ಳೆ ಉಪ್ಪೆಲ್ಲ ಹೀರಿಕೊಂಡು ಈ ಥರ ಆಗಿದೆ. ನೋಡಿ, ತುಂಬ ಗಟ್ಟಿಯಾಗಿ ಕೂಡ ಇದೆ ಮಿಡಿ, ಉಪ್ಪೆಲ್ಲ ಚೆನ್ನಾಗಿ ಹೀರಿಕೊಂಡಿದೆ. ಎಳೆಯ ಮಿಡಿಗಳಾದರೆ ಮಾತ್ರ ಹೀಗೆ ಹಾಕಲಿಕ್ಕೆ ಚೆನ್ನಾಗಿರ್ತದೆ. ಈಗ ಮಿಕ್ಸಿ ಜಾರಿಗೆ ಎರಡು ಚಮಚ ಸಾಸಿವೆಯನ್ನು ಹಾಕಿಕೊಳ್ತಾ ಇದ್ದೇನೆ. ಒಂದು ಕಾಲು ಚಮಚ ಅರಸಿನ ಹುಡಿ, ಹಾಗೆ ಒಂದು ಆರು ಎಂಟು ಮೆಣಸು. ನಾನು ಕುಮಟ ಮೆಣಸನ್ನೇ ಹಾಕಿಕೊಂಡದ್ದು, ಊರ ಮೆಣಸಿದ್ರೆ ಊರ ಮೆಣಸು ಹಾಕಿಕೊಳ್ಬೋದು. ಅದರಲ್ಲೇ ಇರುವ ಉಪ್ಪು ನೀರನ್ನು ಈಗ ಹಾಕಿಕೊಂಡು ನೈಸಾಗಿ ಅರ್ದುಕೊಳ್ಬೇಕು. ಇನ್ನೂ ಸ್ವಲ್ಪ ಉಪ್ಪು ನೀರನ್ನು ಸೇರಿಸಿಕೊಂಡು ಇನ್ನೊಮ್ಮೆ ನೈಸಾಗಿ ಅರೆದುಕೊಳ್ತಾ ಇದ್ದೇನೆ. ಇದನ್ನೀಗ ಈ ಬೀಂಪುಳಿಗೆ ಹಾಕಿಕೊಳ್ಬೇಕು. ಎಳೆಯ ಬೀಂಪುಳಿ ಆದರೆ ಈ ಥರ ಮಾಡಿಕೊಂಡು ತುಂಬ ದಿವಸ ಉಪಯೋಗಿಸಿಕೊಳ್ಬೋದು. ಸ್ವಲ್ಪ ದೊಡ್ಡಾದ ಬೀಂಪುಳಿಯನ್ನಾದರೆ ರೌಂಡ್ ರೌಂಡ್ ಕಟ್ ಮಾಡಿಕೊಂಡು ಆಗಾಗ ಉಪ್ಪಿನಕಾಯಿ ಹಾಕಿ ಊಟ ಮಾಡಿಕೊಳ್ಬೋದು. ಅದು ಒಂದು ಒಂದು ಅಥವಾ ಎರಡು ದಿವಸಕ್ಕೆ ಮಾತ್ರ ಉಪಯೋಗಿಸಿಕೊಳ್ಬೋದು. ಇದಾದರೆ ಒಂದು ಸ್ವಲ್ಪ ದಿವಸ ಇಟ್ಟುಕೊಂಡು ಉಪಯೋಗಿಸಿಕೊಳ್ಬೋದು. ಈ ಉಪ್ಪಿನಕಾಯಿ ತುಂಬ ರುಚಿಯಾಗಿರ್ತದೆ. ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇದನ್ನು ಹಿತಮಿತವಾಗಿ ಬಳಸಿಕೊಳ್ಬೇಕು. ಇದು ಸ್ವಲ್ಪ ಉಷ್ಣ ಪ್ರಕೃತಿಯನ್ನು ಹೊಂದಿರುವಂಥದ್ದು. ನೀರು ತಾಗಿಸದೆ ಗಾಜಿನ ಡಬ್ಬದಲ್ಲಿ ಹಾಕಿಟ್ಟರೆ ಒಂದೆರಡು ತಿಂಗಳು ಉಪಯೋಗಿಸಿಕೊಳ್ಬೋದು. ನೋಡಿ, ಬಿಂಪುಳಿ ಉಪ್ಪಿನಕಾಯಿ ರೆಡಿಯಾಗಿದೆ. ಬದನೆಕಾಯಿಯನ್ನು ಕೊರೆದು ಈ ಥರ ನೀರಿನಲ್ಲಿ ಹಾಕಿ ಸ್ವಲ್ಪ ಹೊತ್ತು ಇಟ್ಟುಕೊಂಡಿದ್ದೇನೆ. ಇದೇ ನೀರಿಗೆ ಒಂದು ಸ್ವಲ್ಪ ಮಜ್ಜಿಗೆಯನ್ನು ಸೇರಿಸಿಕೊಂಡಿದ್ದೇನೆ, ಇದರ ಕಲರು ಸ್ವಲ್ಪ ಹೋಗಲಿ ಅಂತ. ಕಾಡು ಮಾವಿನಕಾಯಿಯನ್ನು ಕಟ್ ಮಾಡಿಕೊಂಡು ಅದರ ಬೀಜವನ್ನು ತೆಗೆದು ಹಾಕ್ತಾ ಇದ್ದೇನೆ. ಈ ಥರ ಚಿಕ್ಕ ಚಿಕ್ಕ ಕಟ್ ಮಾಡಿಕೊಂಡು ಹಾಕ್ತಾ ಇದ್ದೇನೆ. ಸಾಧಾರಣ ಒಂದೂವರೆ ಮಾವಿನಕಾಯಿಯನ್ನು ಹಾಕಿಕೊಂಡಿದ್ದೇನೆ. ಮಾವಿನಕಾಯಿಯ ಬದಲು ಮಾವಿನಕಾಯಿ ಇಲ್ಲದಿದ್ದರೆ ಹುಣಸೆ ಹುಳಿಯ ರಸವನ್ನು ಹಾಕಿಕೊಳ್ಬೋದು. ಹಾಗೆ ಎರಡು ಹಸಿಮೆಣಸನ್ನು ಕೂಡ ಈ ಥರ ಕಟ್ ಮಾಡಿಕೊಂಡು ಹಾಕಿಕೊಳ್ತಾ ಇದ್ದೇನೆ. ಒಂದಷ್ಟು ಬೆಲ್ಲ, ರುಚಿಗೆ ಬೇಕಾದಷ್ಟು ಉಪ್ಪು, ಸ್ವಲ್ಪ ಅರಸಿನ ಹುಡಿ, ಸ್ವಲ್ಪ ಮೆಣಸಿನ ಹುಡಿ, ಹಾಗೆ ನೀರನ್ನು ಸೇರಿಸಿಕೊಳ್ತಾ ಇದ್ದೇನೆ. ಇದನ್ನೀಗ ಕುದಿಸಿಕೊಳ್ಬೇಕು. ಒಂದು ಪ್ಲೇಟ್ ಮುಚ್ಚಿ ಚೆನ್ನಾಗಿ ಕುದಿಲಿಕ್ಕೆ ಇಡ್ತಾ ಇದ್ದೇನೆ. ನೋಡಿ, ಇದೀಗ ಕುದೀತಾ ಬಂತು. ಇದಕ್ಕೆ ಚೆನ್ನಾಗಿ ತೊಳೆದಂತಹ ಬದನೆಯ ತುಂಡುಗಳನ್ನು ಹಾಕಿಕೊಳ್ತಾ ಇದ್ದೇನೆ. ಇದನ್ನೀಗ ಮುಚ್ಚಿ ಬೇಯಿಸಿಕೊಳ್ಬೇಕು. ಒಂದೆರಡು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಯಿಸಿಕೊಳ್ಬೇಕು. ನೋಡಿ, ಇದೀಗ ಚೆನ್ನಾಗಿ ಬೆಂದಿದೆ. ಇದು ಸ್ವಲ್ಪ ದಪ್ಪ ದಪ್ಪ ಇದ್ದರೆ ಚೆನ್ನಾಗಿರ್ತದೆ. ಇದಕ್ಕೆ ಈಗ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸಿಕೊಳ್ತಾ ಇದ್ದೇನೆ. ಹಾಗೆ ಸ್ವಲ್ಪವೇ ನೀರನ್ನು ಸೇರಿಸಿಕೊಂಡದ್ದು. ಇದೀಗ ಚೆನ್ನಾಗಿ ಕುದಿಬೇಕು. ನೋಡಿ, ಇದೀಗ ರೆಡಿ ಆಗ್ತಾ ಬಂತು. ಉಪ್ಪು, ಹುಳಿ, ಖಾರ ಎಲ್ಲ ಸ್ಟ್ರಾಂಗ್ ಆಗಿರುವ ಬೋಳು ಬೆಂದಿ ರೆಡಿಯಾಗಿದೆ. ಇದಕ್ಕೀಗ ಒಂದು ಒಗ್ಗರಣೆಯನ್ನು ಹಾಕಿಕೊಳ್ತಾ ಇದ್ದೇನೆ. ಸ್ವಲ್ಪ ತೆಂಗಿನ ಎಣ್ಣೆ, ಸಾಸಿವೆ, ಹಾಗೆ ನಾನು ಇಂಗನ್ನು ಹಾಕಿಕೊಳ್ತಾ ಇದ್ದೇನೆ. ನೀವು ಇಂಗಿನ ಫ್ಲೇವರ್ ಬೇಡ ಅಂದರೆ ಬೆಳ್ಳುಳ್ಳಿ ಕೂಡ ಹಾಕಿಕೊಳ್ಬೋದು. ಬೆಳ್ಳುಳ್ಳಿ ಹಾಕಿದರೂ ತುಂಬ ಚೆನ್ನಾಗಿರ್ತದೆ. ಸಿಡಿದಾಗ ಕರಿಬೇವನ್ನು ಸೇರಿಸಿಕೊಂಡು ಒಗ್ಗರಣೆಯನ್ನು ಕೂಡ ಹಾಕಿಕೊಂಡಿದ್ದೇನೆ. ತುಂಬ ರುಚಿಕರವಾದ ಬೋಳು ಬೆಂದಿ ಕೂಡ ರೆಡಿಯಾಗಿದೆ. ಅನ್ನ ಜೊತೆಗೆ ತುಂಬ ರುಚಿಯಾಗಿರ್ತದೆ. ಬಿಸಿ ಬಿಸಿ ಅನ್ನ ಹಾಗೆ ಹರಿವೆ ಪಲ್ಯ ಮಾಡಿಕೊಂಡಿದ್ದೇನೆ. ಹರಿವೆ ಪಲ್ಯದ ವಿಡಿಯೋವನ್ನು ಈ ಮೊದಲೇ ಅಪ್ಲೋಡ್ ಮಾಡಿದ್ದೇನೆ. ಬದನೆ ಬೋಳು ಬೆಂದಿ ಹಾಗೆ ಬೀಂಪುಡಿ ಉಪ್ಪಿನಕಾಯಿಯು ರೆಡಿ ಇದೆ. ಈ ವಿಡಿಯೋ ನಿಮಗೂ ಇಷ್ಟ ಆಯಿತು ತಾನೇ? ನೀವು ಟ್ರೈ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನೋಟಿಫಿಕೇಷನಿಗಾಗಿ ಬೆಲ್ಲೈಕನ್ ಪ್ರೆಸ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.